ನಮ್ಮ ಶಾಲೆ ಒಮ್ಮೆ ನೋಡು ಬಾರಯ್ಯ, ಅದರ ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ. ನಮ್ಮ ಶಾಲೆ ಒಮ್ಮೆ ನೋಡು ಬಾರಯ್ಯ, ಅದರ ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ. ಕಟ್ಟಡ ನೋಡಿ ನೀನು ಅಳೆಯಬೇಡ, ಅದರ ಒಳಗೆ ಸಿಗೋ ಶಿಕ್ಷಣ ನೋಡ. ಇಲ್ಲಿರೋ ಸಂತೋಷ ಎಲ್ಲೂ ಇಲ್ಲ, ಅನುಭವಿಸೋ ಮನದಲ್ಲೇ ಇದೆಯೋ ಎಲ್ಲ. ನಮ್ಮ ಶಾಲೆ ಒಮ್ಮೆ ನೋಡು ಬಾರಯ್ಯ, ಅದರ ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ. ಚೆನ್ನಾಗಿದೆ ಪಾಠ ಚೆನ್ನಾಗಿದೆ, ಮತ್ತೆ ಮತ್ತೆ ಬೇಕು ಅನಿಸ್ತಾ ಇದೆ. ಚೆನ್ನಾಗಿದೆ ಪಾಠ ಚೆನ್ನಾಗಿದೆ, ಮತ್ತೆ ಮತ್ತೆ ಬೇಕು ಅನಿಸ್ತಾ ಇದೆ. ಗುರಿ ಸಾಧನೆ ಹಳಿಯ ಮೇಲೆ ಓಡ್ತಾ ಇದೆ ನಮ್ಮ ಕನಸ ಬಂಡಿ. ಹತ್ತಿದೋರೆಲ್ಲ ಶಿಕ್ಷಣ ಪಡೆಯಬೇಕು, ನಿನ್ನ ಗುರಿಯ ನೀನು ಮುಟ್ಟಲೇಬೇಕು. ನಮ್ಮ ಶಾಲೆ ಒಮ್ಮೆ ನೋಡು ಬಾರಯ್ಯ, ಅದರ ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ. ಪ್ರಯತ್ನ ಪಟ್ಟು ನೀನು ಕಲಿಯಬೇಕು, ಕಲಿತ ಮೇಲೂ ಮತ್ತೆ ಪ್ರಯತ್ನ ಬೇಕು. ಪ್ರಯತ್ನ ಪಟ್ಟು ನೀನು ಕಲಿಯಬೇಕು, ಕಲಿತ ಮೇಲೂ ಮತ್ತೆ ಪ್ರಯತ್ನ ಬೇಕು. ಪಾಠ ಕಲಿತು ಪರೀಕ್ಷೆ ಬರೆದು ಜೀವನದ ಹಾದಿಯ ಹಿಡಿಯಬೇಕು. ಹೇಳಿಕೊಟ್ಟ ಪಾಠ ಕಲಿತುಕೊಂಡ ವಿದ್ಯೆ ಬಾಳ್ಕೆ ಬರೋದು ನಿನ್ನ ಬಾಳಿನಲ್ಲಿ. ನಮ್ಮ ಶಾಲೆ ಒಮ್ಮೆ ನೋಡು ಬಾರಯ್ಯ, ಅದರ ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ.